Audio Jungle. Audio Jungle.
ನಾಣ್ಯಪುರದ ಅಗಣಿತ ಪವಾಡಗಳ ಶಕ್ತಿ ದೇವ ಶ್ರೀ ಜಗಲೂರಪ್ಪರ ಹಬ್ಬ. ವಿಜಯನಗರ ಜಿಲ್ಲೆಯ ಹಗರಿ ಬೊಮ್ಮನಹಳ್ಳಿ ತಾಲೂಕಿನ ಗಡಿ ಗ್ರಾಮ ಹಾಗೂ ದಶಮಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಾಣ್ಯಪುರ ಗ್ರಾಮದಲ್ಲಿ ಪ್ರತಿ ಕಾರ್ತಿಕ ಮಾಸದ ಹೊಸ್ತಿಲು ಹುಣ್ಣಿಮೆ ಸಂದರ್ಭದಲ್ಲಿ ಅಗಣಿತ ಪವಾಡಗಳ ಶಕ್ತಿ ದೇವ ಶ್ರೀ ಜಗಲೂರಪ್ಪರ ಹಬ್ಬ ನಡೆಯುತ್ತೆ. ನವೆಂಬರ್ ಹನ್ನೆರಡರಂದು ನಾಣ್ಯಪುರ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ಬಾರಿಯೂ ಕೂಡ ತುಂಬ ಅದ್ಧೂರಿಯಾಗಿ ಹಬ್ಬವನ್ನು ಆಚರಿಸಲಾಯಿತು. ಕೋಳಿ ಕೂಗದ ಗ್ರಾಮ ಅಂತಲೇ ಖ್ಯಾತಿ ಪಡೆದಂಥ ನಾಣ್ಯಪುರದಲ್ಲಿ ಅಗಣಿತ ಪವಾಡಗಳ ಶಕ್ತಿ ದೇವ ಶ್ರೀ ಜಗಲೂರಪ್ಪ ನೆಲೆಸಿದ್ದಾರೆ ಎನ್ನುವಂಥ ನಂಬಿಕೆ ಇಲ್ಲಿಯ ಆಸ್ತಿಕರದು. ಈ ದೇವರ ಹಬ್ಬವನ್ನು ಗ್ರಾಮದ ಎಲ್ಲ ಕೋಮಿನವರು ಸೌಹಾರ್ದತೆಯಿಂದ ಜಾನಪದೀಯ ನೆಲಗಟ್ಟಿನಲ್ಲಿ ಸಂಭ್ರಮದಿಂದ ಆಚರಿಸುತ್ತಾರೆ. ಶ್ರೀ ಜಗಲೂರಪ್ಪ ಸ್ವಾಮಿ ನಾಣ್ಯಪುರ ಗ್ರಾಮದ ಸಮಸ್ತ ಗ್ರಾಮಸ್ಥರ ಹಾಗೂ ನೆರೆಹೊರೆ ಗ್ರಾಮಗಳ ಧಾರ್ಮಿಕ ಶ್ರದ್ಧಾವಂತರ ಆರಾಧ್ಯ ದೈವವಾಗಿದೆ. ಪ್ರತಿ ವರ್ಷದ ಹೊಸ್ತಿಲು ಹುಣ್ಣಿಮೆ ಸಂದರ್ಭದಲ್ಲಿ ಗ್ರಾಮದಲ್ಲಿ ಶ್ರೀ ಜಗಲೂರಪ್ಪರ ಹಬ್ಬವನ್ನು ಆಚರಿಸ್ತಾರೆ. ಈ ಹಬ್ಬಕ್ಕೆ ಎತ್ತುಗಳ ದೇವರ ಎತ್ತುಗಳ ಹಬ್ಬ ಅಂತಲೂ ಕೂಡ ಕರೀತಾರೆ. ತುಂಬ ವೈಶಿಷ್ಟ್ಯಪೂರ್ಣವಾದ, ತುಂಬ ಅರ್ಥಪೂರ್ಣವಾದ ಒಂದು ಹಬ್ಬಗಳ ಆಚರಣೆಯಲ್ಲಿ ಇದು ಕೂಡ ಒಂದಾಗಿದೆ. ಶ್ರೀ ಜಗಲೂರಪ್ಪ ದೇವರು ಭಕ್ತರು ತನು ಮನ ಶ್ರದ್ಧೆಯಿಂದ ಬೇಡ್ಕೊಂಡ್ರೆ ಜಗಲೂರಪ್ಪ ಈಡೇರಿಸ್ತಾನೆ ಅನ್ನುವಂತಹ ನಂಬಿಕೆ ಅಲ್ಲಿನ ಆ ಜನರದು. ಶ್ರೀ ಜಗಲೂರಪ್ಪ ದೇವರ ಆರಾಧಕರು ಶ್ರೀ ಜಗಲೂರಪ್ಪರ ಹೆಸರಲ್ಲಿ ದೇವರಿಗೆ ಬಿಡುವ ಎತ್ತುಗಳನ್ನು ದೇವರಂತೆ ಕಾಣ್ತಾರೆ. ದೇವರ ಎತ್ತುಗಳನ್ನು ಭಕ್ತರು ಸಾಕ್ಷಾತ್ ಶ್ರೀ ಜಗಲೂರಪ್ಪರ ದೇವನೆಂದೇ ಕೆಲವರು ತಮ್ಮ ಮನೆತನದ ಪೂರ್ವಜರು ಅಂತ ಭಾವಿಸ್ತಾರೆ. ಹಾಗಾಗಿ ಗ್ರಾಮದ ಮನೆ ಮನೆಯಿಂದ ಕನಿಷ್ಠ ಒಂದು ಎತ್ತನ್ನು ದೇವರ ಹೆಸರಿನಲ್ಲಿ ದೇವಸ್ಥಾನದ ವಶಕ್ಕೆ ಬಿಡಲಾಗುತ್ತೆ. ಇದೇ ರೀತಿಯಾಗಿ ಬಿಟ್ಟ ನೂರಕ್ಕೂ ಹೆಚ್ಚು ದೇವರ ಎತ್ತುಗಳಿವೆ. ಹೀಗೆ ದೇವರ ಎತ್ತುಗಳನ್ನು ಪರಿಭಾವಿಸುವ ಕ್ರಮ ಕೂಡ ಇದೆ. ಕಂಪಳರಂಗ, ಗಾದ್ರಿ ಪಾಲನಾಯಕ, ಬೋರೆ ದೇವರು, ಬೋಸೆ ದೇವರು, ಬಂಗಾರ ದೇವರು, ಬೊಮ್ಮ ದೇವರು ಇವೇ ಮೊದಲಾದ ದೈವದ ಒಕ್ಕಲುಗಳಲ್ಲಿ ರೂಢಿಯಲ್ಲಿದೆ. ಮುಖ್ಯವಾಗಿ ಯಾವುದೇ ಹಬ್ಬ ಪ್ರಾರಂಭಕ್ಕೂ ಮುನ್ನ ಮುತ್ತೈಗಳ ಪೂಜೆಯ ಮೂಲಕ ಮತ್ತು ಮುತ್ತೈಗಳ ಮೀಸಲು ಹಾಲು ತುಪ್ಪ ಬಂದ ನಂತರವೇ ಪೂಜೆಯನ್ನು ನೆರವೇರಿಸಲಾಗುತ್ತೆ. ದೈವಿಶಕ್ತಿಯ ಪ್ರತೀಕ ಈ ಒಂದು ಒಡಪು. ಇಲ್ಲಿ ಗೂಡು, ದೇವರ ಗುಡಿ ಮತ್ತು ಉದಿಪದಿ ಒಡಪು ಇವುಗಳ ಬಗ್ಗೆ ಕೆಲವು ವಿಚಾರಗಳನ್ನು ಹೇಳಲಾಗುತ್ತೆ. ಈಗಾಗಲೇ ಹೇಳಿದ ಹಾಗೆ ಗೂಡು ದೇವರ ಎತ್ತುಗಳನ್ನು ಕೂಡಲು ಊರ ಹೊರಗೆ ಮುಳ್ಳು ಕಳ್ಳಿಗಳಿಂದ ನಿರ್ಮಿಸಲಾಗ್ತಾ ಇತ್ತು. ಆದರೆ ಕಾಲಾನಂತರದಲ್ಲಿ ಆಧುನೀಕರಣವಾಗಿದೆ. ಈ ದೊಡ್ಡಿಯೊಳಗೆ ಒಡಪಿರುತ್ತದೆ. ಒಡಪು ಅಂದರೆ ದಿನಾಲು ಬೆಳಗ್ಗೆ ಸಾಯಂಕಾಲ ಬೆಂಕಿ ಹಾಕಲು ಮಾಡಿರುವ ಒಂದು ಗುಂಡಿ. ಇದು ಸಾಮಾನ್ಯವಾದ ಗುಂಡಿಯಲ್ಲ, ಇದಕ್ಕೂ ದೈವದ ಮಾನ್ಯತೆ ಇರುತ್ತೆ. ಕಿಲಾರಿಗಳ ಧಾರ್ಮಿಕ ಕಟ್ಟಾಳುಗಳು. ಇಲ್ಲಿ ಕಿಲಾರಿಗಳು ಧಾರ್ಮಿಕ ಕಟ್ಟಾಳುಗಳಂತೆ ಕಾರ್ಯವನ್ನು ನಿರ್ವಹಿಸ್ತಾರೆ. ಕಿಲಾರಿಗಳ ವೇಷಭೂಷಣ ಮತ್ತು ಜೀವನ ನಿರ್ವಹಣೆ ತುಂಬ ವಿಭಿನ್ನವಾಗಿರುತ್ತೆ. ಇಲ್ಲಿ ಕಿಲಾರಿಗಳು ಎತ್ತುಗಳನ್ನು ಕಾಯ್ತಿದ್ದ ಈ ಕಿಲಾರಿ ಸಂಪ್ರದಾಯ ಸುಮಾರು ತಲತಲಾಂತರದಿಂದ ಬಂದದ್ದು ಎಂಬುದಕ್ಕೆ ಹಲವಾರು ಉದಾಹರಣೆಗಳು ಸಿಗುತ್ತವೆ. ಅಂಥ ಉದಾಹರಣೆಗಳಲ್ಲಿ ಹಿಂದೆ ಕಿಲಾರಿಗಳಿಗೆ ಕಾರ್ಯನಿರ್ವಹಿಸುತ್ತಾ ಪ್ರಕೃತಿಯಲ್ಲಿ ಅಪಾಯಗಳಿಗೆ ಸಿಕ್ಕಿ ಮಾಡಿದ ಆ, ಕಿಲಾರಿಗಳು ಇಂದು ಪೂಜನೀಯರಾಗಿದ್ದಾರೆ. ಧಾರ್ಮಿಕ ವೃತ್ತಿಯಾಗಿರುವ ಕಿಲಾರಿತನದ ನಶಿಸ್ತಾ ಇದೆ. ಆದರೂ ಕೂಡ ಜನರಿಗೆ ದೈವದ ಬಗ್ಗೆ ಇರುವ ಭಯ, ನಂಬಿಕೆ, ಸಂಪ್ರದಾಯ ಆ, ಈ ರೂಪದಲ್ಲಿ ಖುಷಿಯ ಸಂಗತಿಯಾಗಿದೆ. ಇನ್ನು ವೈಶಿಷ್ಟ್ಯಗಳ ಗ್ರಾಮ ನಾಣ್ಯಪುರ. ಯಾಕಂದರೆ ನಾಣ್ಯಪುರ ಗ್ರಾಮ ಕೋಳಿ ಕೂಗದ ಗ್ರಾಮ ಅಂತಲೇ ಪ್ರತೀತಿಯಲ್ಲಿದೆ. ಜೊತೆಗೆ ಇನ್ನು ಕೆಲ ವೈಶಿಷ್ಟ್ಯತೆಗಳನ್ನು ತನ್ನೊಡಲಿನಲ್ಲಿ ಹುದುಗಿಸಿಕೊಂಡಿದೆ. ಗ್ರಾಮದ ಹೊರವಲಯದಲ್ಲಿ ತುಂಬಾ ಪುರಾತನ ಕಾಲದಲ್ಲಿ ಶರಣರು ನಿರ್ಮಿಸಿದ್ರು ಎನ್ನಲಾಗಿರುವ ಶ್ರೀ ಸಂಗನ ಬಸವೇಶ್ವರ ಸ್ವಾಮಿ ಮಠ ಹಾಗೂ ದೇವಸ್ಥಾನವಿದೆ. ಗ್ರಾಮದ ಹೃದಯ ಭಾಗದಲ್ಲಿ ಶ್ರೀ ಜಗಲೂರಪ್ಪ ದೇವಸ್ಥಾನದ ಮುಂಭಾಗದಲ್ಲಿ ಪಾಳೆಗಾರರು ನಿರ್ಮಿಸಿರುವ ಕಲ್ಲಿನ ಕಟ್ಟಡದ ಕೋಟೆ ಬುರ್ಜಿದೆ. ಪ್ರಮುಖವಾಗಿ ಮೂರು ಕೋಮಿನವರು ವಾಸವಿರುವ ಈ ಗ್ರಾಮದಲ್ಲಿ ಪರಸ್ಪರ ಅನ್ಯೋನ್ಯತೆ, ಸಹಬಾಳ್ವೆಯಿಂದ ಸೌಹಾರ್ದತೆಯ ವಾತಾವರಣ ಈ ನಾಣ್ಯಪುರ ಗ್ರಾಮದಲ್ಲಿ ಈಗ ಚಾಲ್ತಿಯಲ್ಲಿದೆ.
ಎಷ್ಟ್ ನೋಡಪ್ಪ. ಇದೇನ್ ಕಪ್.